ಚಾರ್ವಿಕ್, ಅಲ್ಲಿ ಕಪ್ಪಲಿಗೆ ಮೇಲೆ ಔತ್ವದ ಕೆಲವಾರು ಪದಗಳನ್ನು ಬರೆದಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅವು ಅಡ್ಡ ಮತ್ತು ಉಡ್ಡ ಇವೆ ಅಂತ ನಾಲ್ಕು ಗುಂಪವೆ.
ಹ್ಞೂ
ಆ ನಾಲ್ಕು ಗುಂಪಿನ ಇರ್ತಕ್ಕಂಥ ಅಕ್ಷರಗಳನ್ನು ನೀನು ಸಹ ಅಡ್ಡ ಮತ್ತು ಉದ್ದವಾಗಿ ಹೇಳಪ್ಪ.
ಕ ಕಿಳಿಕ ಕಕಮುಗ್ಗು ನರ್ಸುನಿ ತ ಕಾಗುಣಿತ ಔ ಔತ್ವ ಕಕೌತ್ವ ಕೌ ರ ವ ಕೌರವ ಕಕೌತ್ವ ಗೌ ರ ವ ಗೌರವ ಸಕೌತ್ವ ಸೌ ರೌಸುಟಿ ನ ಸೌಟಿನ ಕಕೌತ್ವ ಕೌ ರೌಸುಟಿ ನ ಕೌಟಿನ ಸಕೌತ್ವ ಸೌ ರ ವ ಸೌರವ ರಕೌತ್ವ ರೌ ರ ವ ರೌರವ ಗಕೌತ್ವ ಗೌ ತ ಔಸುನಿ ಗೌತಮಿ ಗಕೌತ್ವ ಗೌ ತ ಮ ಗೌತಮ. ಕೆ ಎಂ ಚಕ್ಲಚ ಔಸುಕತಿರ್ವಿ ಕ K M Charvik.
Very good, ತುಂಬಾ ಚೆನ್ನಾಗಿ ಹೇಳಿದೀಯ. ಉದ್ದ ಮತ್ತು ಅಡ್ಡ ಎರಡನ್ನೂ ಭಾಳ ನೀಟಾಗಿ ಹೇಳಿದೀಯ. ಆದ್ದರಿಂದ ನಾನು ನಿನಗೆ ಭಾಳ ಅಭಿನಂದನೆಗಳನ್ನು ಸಲ್ಲಿಸಬೇಕಾಗಿದೆ. ಇನ್ನೊಂದೇನಪ್ಪ ಇದರ ವಿಶೇಷ ಅಂದರೆ, ಕೌರವ ಗೌರವಕ್ಕೆ ರಾ ಒಂದೇ ಮಧ್ಯವರ್ತಿ, ಸೌಟಿನ ಕೌಟಿನ ಅನ್ನೋದಕ್ಕೆ ಟಿ ಒಂದೇ ಮಧ್ಯವರ್ತಿ, ಸೌರವ ರೌರವ ಅನ್ನೋದರಲ್ಲಿ ರಾ ಮಧ್ಯವರ್ತಿ, ಗೌತಮ ಗೌತಮಿ ಅನ್ನೋದ್ರೊಳಗೆ ತಾ ಮಧ್ಯವರ್ತಿ. ಅವುಗಳನ್ನು ನೀನು ತಿಳ್ಕೋಬೇಕು, ಅರ್ಥ ಮಾಡ್ಕೊಂಡು ಹೇಳಿದೀಯ, ಚೆನ್ನಾಗಿ ಹೇಳಿದೀಯ. ನಿನಗೆ ತಿಬ್ಬಲ್ thanks ಕೊಡ್ತಾಯಿದ್ದೀನಿ. Thanks, thanks, thanks.
Thanks, thanks, thanks.
ನೀನು ಸಹ ನಮ್ಮ ಬಳಗದ ಬಂಧುಗಳಿಗೆ ಶರಣು ಶರಣಾರ್ಥಿಗಳು ಹೇಳಪ್ಪ.
ಶರಣು ಶರಣಾರ್ಥಿಗಳು, ಹೋಗಿ ಬರುತ್ತೇನೆ.
ಹೋಯ್ ಬರಪ್ಪ, ಭಗವಂತ ಒಳ್ಳೇದು ಮಾಡಲಿ.